Hi friends, welcome back to my channel. ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇದು ನಿನ್ನೆ ಒಂದು ವ್ಲಾಗು ಕಂಟಿನ್ಯೂ ಆಗ್ತಾ ಇದೆ, ಹಂಗಾಗಿ ಇವತ್ತು ಕೂಡ ಸೇಮೇ ಬರ್ತಾಯಿದೆ. ಬಟ್ ಆದರೆ ಅವರೆಕಾಳು ರೆಸಿಪಿ ನಿನ್ನೆ ವ್ಲಾಗಲ್ಲಿ ನಾನು ತೋರ್ಸೋದಕ್ಕಾಗದೆ ಕಾರಣ ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡಿರೋಂಥದ್ದು. ಹಾಗಾಗಿ ಈ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಐವತ್ತು ರೂಪಾಯಿ ಕೆ ಜಿ ಅಂತೇಳಿ ನಾನು ಒಂದು ಕೆ ಜಿ ತೊಗೊಂಬಂದಿದ್ದೆ. ಕಾಳು ಮಾತ್ರ ಚೆನ್ನಾಗೇ ಇತ್ತು. ಆ ಕಾಳು ನೋಡೇ ತೊಗೊಂಬಂದಿದ್ದು. ಲಾಸ್ಟ್ ತೊಗೊಂಬಂದಿದ್ದು ಅಂದರೆ ನಾನು ಸಂಕ್ರಾಂತಿ ಹಬ್ಬದಲ್ಲಿ ತುಂಬಾ ಕಾಳು ಚೆನ್ನಾಗಿರಲಿಲ್ಲ, ಅವರೆಕಾಯಿನೂ ಏನೋ ತರಬೇಕಲ್ಲ ಶಾಸ್ತ್ರಕ್ಕೆ ಅಂತೇಳಿ ತಂದು ಬೇಯಿಸಿದ್ದಂಥದ್ದು ಗೆಣಸು, ಅವರೆಕಾಯಿ, ಕಡಲೆಕಾಯಿ ಅಂತೇಳಿ. ಆವತ್ತು ನಾನು ಒಂದು ಕೆ ಜಿ ಅವರು ಹಾಗೆ ಕೊಟ್ಟರು ತೊಗೊಂಬರ್ತಾರಲ್ಲ, ಆ ರೀತಿ ಇತ್ತು ಕಾಯಿ ಅಂತಲೇ ಹೇಳ್ಬೋದು. ಇದು ನೋಡಿ ಇಷ್ಟ ಆಗಿ ತೊಗೊಂಬಂದಿದ್ದಂಥದ್ದು, ತುಂಬಾ ಚೆನ್ನಾಗಿತ್ತು ಕಾಳು. ಇದನ್ನ ಮೂರು ಟೈಮ್ ಮೂರು ಥರ ಅಡುಗೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ ರೆಸಿಪಿನೂ ಕೂಡ ಖಂಡಿತ ನಾನು ನಿಮ್ಮ ಮುಂದಿನ ಅಪ್ಕಮಿಂಗ್ ಡೇಸಲ್ಲಿ ನಾನು ವ್ಲಾಗಲ್ಲಿ ಖಂಡಿತ ಶೇರ್ ಮಾಡ್ಕೊತೀನಿ. ಬಟ್ ಇವತ್ತು ಸಾರು ಮಾಡ್ತಾ ಇರೋಂಥದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋಂಥದ್ದು. ಕಾಳು ಮಾತ್ರ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಐವತ್ತು ರೂಪಾಯಿ ಕೆ ಜಿ ಆದರೂ ಪರವಾಗಿಲ್ಲ ಅಂತೇಳಿ ತೊಗೊಂಬಂದೆ. ಮುಂಚೆ ಎಲ್ಲನೂ ಕೂಡ ನೂರು ರೂಪಾಯಿಗೆ ಮೂರು ಕೆ ಜಿ ಈ ಥರ ಎಲ್ಲ ಕೊಡ್ತಾಯಿದ್ರು. ಇವಾಗ ಮೋಸ್ಟ್ಲಿ ಕಾಳು ಚೆನ್ನಾಗಿದೆ, ಕಾಯಿ ಚೆನ್ನಾಗಿದೆ ಅಂತನೋ ಏನೋ ಐವತ್ತು ರೂಪಾಯಿ ಕೆ ಜಿ ಮಾಡಿದರು. ಆದರೂ ಪರವಾಗಿಲ್ಲ, ಕಾಳು ಚೆನ್ನಾಗಿದೆಯಲ್ಲ ಅಂತೇಳಿ ತೊಗೊಂಬಂದು ನಾನು ಒಂದು ಕೆ ಜಿ ತೊಗೊಂಬಂದರೆ ಸುಮಾರು ಒಂದು ಮೂರಿಂದ ನಾಲ್ಕು ರೆಸಿಪಿ ಮಾಡಿರ್ತೀನಿ. ಅದರಲ್ಲೂ ನಾನು ಚಿತ್ರಾನ್ನಕ್ಕೆ ಯೂಸ್ ಮಾಡೋಂಥದ್ದು ಜಾಸ್ತಿ. ಈ ಅವರೆಕಾಳು ಥರದ್ದು ಯಾವತ್ತು ಸ್ಟಾಪ್ ಆಗಿದೆ ಅವತ್ತಿಂದಲೂ ನಾವು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಚಿತ್ರಾನ್ನ ಮಾಡೋದು ಕಮ್ಮಿ ಅಂತಲೇ ಹೇಳ್ಬೋದು. ನನಗೆ ಅವರೆಕಾಳು ನೋಡಿದರೆ ನಂಗೆ ಜಾಸ್ತಿ ಇಷ್ಟ ಆಗೋಂಥದ್ದು ಏನು ಅಂದರೆ ಈ ಚಿತ್ರಾನ್ನ ಮಾಡೋದು. ಅಂದರೆ ಚಿತ್ರಾನ್ನಕ್ಕೆ ಒಗ್ಗರಣೆ ಅವರೆಕಾಳು ಹಾಕ್ಬಿಟ್ರೆ ತುಂಬಾ ಇಷ್ಟ ಆಗುತ್ತೆ ನನಗೆ ಮಾತ್ರ. ನನ್ನ ಮಗಳಿಗೂ ಕೂಡ ಇಷ್ಟನೇ. ಅದೊಂಥರ ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ. ಅವರೆಕಾಳಿನ ಒಂದು ಫ್ರೈ ಮಾಡಿದರೆ ಹೇಗಿರುತ್ತೆ ನೋಡಿ, ಉಪ್ಪು ಖಾರ ಹಾಕಿ ಆ ಥರ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಇದು ಒಂದು ಟೊಮಟೊ ಬಾತಿಗೆ ಹಾಕೋಂಥದ್ದು, ಪಲಾವ್ಗೆ ಜಾಸ್ತಿ ಹಾಕೋದಕ್ಕಿಂತ ಟೊಮಟೊ ಬಾತಿಗೆ ಹಾಕಿ ಯೂಸ್ ಮಾಡಿ ನಾನು ಅವರೆಕಾಳನ್ನ ಅಂದರೆ ತಿಂಡಿ ರೆಸಿಪೀಸುಗಳು ಮಾಡ್ತಾ ಇರ್ತೀನಿ. ಹಾಗಾಗಿ ನಾನು ಅದನ್ನು ಮೂರರಿಂದ ನಾಲ್ಕು ವೆರೈಟಿ ಥರದ್ದು ಮನೇಲಿ ಅಡುಗೆ, ಅದ್ರ ಜೊತೆ ಒಂದು ಸಾಂಬಾರು, ಅದ್ರ ಜೊತೆ ಒಂದು ಈಜ್ಕೋರೆ ಬೇಳೆ ಸಾರು, ಅದಕ್ಕೆ ದೋಸೆ ಮೊಟ್ಟೆ ಹೊಡೆದು ಸಾಂಬಾರು ಮಾಡಿರೋಂಥ ಈ ಥರ ವೆರೈಟಿ ಸಾಂಬಾರುಗಳು, ವೆರೈಟಿ
ಒಂದು ಕೆ ಜಿಯಲ್ಲಿ
ಏನು ಕೋತಿ?
ರೊಟ್ಟಿ
No.
Oil ಎತ್ಕೊಳ್ಳ
No, I don't like that. No, no, no.
ಹೆಂಗ್ ಗೊತ್ತಾ, ತುಪ್ಪದಲ್ಲಿ ತಿನ್ನೋದಕ್ಕಿಂತ ಆಯಿಲಲ್ಲಿ ಎದ್ದು ಡಿಪ್ ಮಾಡಿ ತಿನ್ನೋದು ಎಷ್ಟು ಚೆನ್ನಾಗಿದೆ. ಒಂದೇ ತಿಂದು ನೋಡಿ ಎಷ್ಟಾಗ್ತೈತೆ.
ಇಷ್ಟ ಆಗಲ್ಲಪ್ಪ.
ಇವಾಗ ಇಡೋಣ.
ಕಾಫಿ ಮಷಾ.
ಹ್ಞೂ ರೊಟ್ಟಿ ತಿನ್ನು.
ಗೈಸ್ ನೋಡಿ ಇಲ್ಲಿ
ಪದೇ ಪದೇ.
ಹಾಕ್ಲಾ?
ಹ್ಞೂ ಸೋರುತ್ತೇನಪ್ಪ ಆ ಕಡೆ ಈ ಕಡೆ ಒಂದು ಕೆಲಸ ಮಾಡು.
ಬೌಲಿಗೆ ಹಾಕ್ಕೊಡ್ತೀಯಾ?
ಹಾಂ, ಒಂದು ಬೌಲ್ ಎತ್ಕೊಂಡು ತಿಂತೀನಿ. ನೀರು ಫ್ರಿಜ್ಜಾಗ ಇಡ್ತೀನಿ, ನೀರು ಕೋಲ್ಡ್ ಚೆನ್ನಾಗಿರುತ್ತೆ ಕುಡಿಯೋಕೆ. ನೀರೇ ಇಲ್ಲ.
Take this eating friends.
Thank you.
ಎಷ್ಟು ಚೆನ್ನಾಗಿ ಗೊತ್ತಾ ಈ ಥರದ್ದು ಆಯಿಲಲ್ಲಿ ತಿನ್ನೋಂಥ ಸಖತ್ತಾಗಿರುತ್ತೆ.
ಜಾಸ್ತಿ ಆಯಿತು ಆಯಿಲ್.
ಏನಿಲ್ಲ, ಮಿಕ್ಕುತ್ತದ ಅದ್ರ ಅಷ್ಟು ತಿಂತೀಯ, ಎಷ್ಟು ಬೇಕಷ್ಟು ತಿಂದ್ಬಿಡು.
ಓಕೆ
ನಾನು ಆಮೇಲೆ ಕುಕ್ಕ ಉಯ್ಯಾದ ಮೇಲೆ
ಓಕೆ ಬನ್ನಿ ಗಾಯ್ಸ್, ರಾಗಿ ರೊಟ್ಟಿ ಮತ್ತು ಇದರಲ್ಲಿ ಆಯಿಲ್ನಲ್ಲಿ ತಿನ್ನುವ.
ಇದಕ್ಕೆ ಹಿಂದಿನ ಕಾಲದವರು ರಾಗಿ ರೊಟ್ಟಿ ಜೊತೆಗೆ ಈರುಳ್ಳಿ ಅಥವಾ ಹಸ್ರುಗಾಯಿನ ನೆಂಚಿಗೆಗೆ ಕಡ್ಕೊಂಡು ಕಡ್ಕೊಂಡು ತಿಂತಿದ್ದಂಥದ್ದು ನಾನು ನೋಡಿದ್ದೀನಿ, ಕೇಳಿದ್ದೀನಿ. ಬಟ್ ನನಗೆ ಎಣ್ಣೆಲಿ ಡಿಪ್ ಮಾಡಿ ತಿನ್ನೋಂಥದ್ದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಈಗೇನಾದರೂ ಫ್ರೈ ಮಾಡಿರ್ತೀವಲ್ವ, ಎಣ್ಣೆ ಮಿಕ್ಕಿರುತ್ತಲ್ವ, ಆ ಒಂದು ಎಣ್ಣೆಯಲ್ಲಿ ಈ ಒಂದು ಬಿಸಿ ಬಿಸಿ ಚಪಾತಿ ಆಗಿರ್ಬೋದು ಅಥವಾ ಈ ಒಂದು ರಾಗಿ ರೊಟ್ಟಿ ಆಗಿರ್ಬೋದು. ಈ ರಾಗಿ ರೊಟ್ಟಿ ಬರೀ ರೊಟ್ಟಿ ತಿನ್ನಿರಿ ಅಂತ ಹೇಳಿ ಯಾರಿಗಾದ್ರೂ ಕೊಟ್ಟರೆ ತಿಂತಾರೆ ಹೆಂಗೋ ಗೊತ್ತಿಲ್ಲ, ನನಗಂತೂ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಈ ಎಣ್ಣೆಲಿ ಡಿಪ್ ಮಾಡಿ ತಿನ್ನೋದ್ರಿಂದ ಸಾಯಂಕಾಲಕ್ಕೆ ಇದು ಒಂಥರ ಸ್ನ್ಯಾಕ್ಸ್ ಥರ ಆಗೋಯ್ತು. ಈ ಥರ ಒಂದು ಆಶಂಗೂ ಕೂಡ ಕೊಟ್ಟು ನಾನು ಕೂಡ ತಿಂದು ಕಾಫಿ ಕುಡ್ದಿದ್ದಂಥದ್ದು ತುಂಬಾ ಟೇಸ್ಟು, ತುಂಬಾ ವೆರೈಟಿಯಾಗಿ ಚೆನ್ನಾಗಿರುತ್ತೆ. ಅಪರೂಪಕ್ಕೂ ಬೇರೆ ಮಾಡಿರ್ತೀವಲ್ವ, ಅದೇನು ಎವ್ರಿ ಟೈಮ್ ತಿನ್ನಬೇಕು ಅಂದರೆ ಯಾರಿಗೂ ಕಡಿಯೋದಕ್ಕಾಗೋದಿಲ್ಲ, ಯಾಕಂದರೆ ರಾಗಿ ರೊಟ್ಟಿ ಅಂದರೆ ಅಷ್ಟೊಂದು ಹಾರ್ಡಾಗಿರುತ್ತೆ ಅಂತಲೇ ಹೇಳ್ಬೋದು.
ಇಷ್ಟು ನಾನು ಸಾರು ಮಾಡೋದು, ಇಷ್ಟು ಸಾರು ಮಾಡೋಂಥದ್ದು, ಇಷ್ಟನ್ನು ನಾನು ಎತ್ತಿಟ್ಟು ಬೇರೆ ಏನಾದಕ್ಕಾದ್ರೂ ಮಾಡೋದಕ್ಕಾಗುತ್ತೆ. ಚೆನ್ನಾಗಿದೆ ಕಾಳು, ಪರವಾಗಿಲ್ಲ, ಎಷ್ಟು ಚೆನ್ನಾಗಿದವಲ್ಲ.
ಹ್ಞೂ ಹ್ಞೂ.
ಹಾಂ, ಸೂಪರ್.
ಇವಾಗ ಬಂದು ನಾನು ಸಾಂಬಾರಿಗೆ ಏನು ಬೇಕಲ್ವ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ನಾಟಿ ಕೊತ್ತಂಬರಿ ಸೊಪ್ಪಿತ್ತು, ಇದನ್ನೆಲ್ಲ ನಾನು ತೆಗೆದು ಮಿಕ್ಸಿಗೆ ಹಾಕೊಳ್ಳೋದಕ್ಕೆಲ್ಲ ಒಂದು ಐಟಮ್ಸ್ ಏನು ಬೇಕಲ್ವ ಅದಕ್ಕೆ ಅದೆಲ್ಲ ಓಜೆಲ್ಲನೂ ಜೋಡಿಸ್ಕೊತಾ ಇರೋಂಥದ್ದು ಫ್ರೆಂಡ್ಸ್. ಅವರೆಕಾಳು ಸಾಂಬಾರು, ಅದರಲ್ಲೂ ಉಂಡವರೆಕಾಳು ಸಾಂಬಾರು ಅಂತಂದರೆ ನನಗೆ ಜಾಸ್ತಿ ಮಾಡೋ ಇಂಟ್ರೆಸ್ಟ್ ಬರೋದಿಲ್ಲ. ಬಟ್ ಆದರೆ ನಮ್ಮ ಆಶಂಗೆ ಉಂಡವರೆಕಾಳು ಇಷ್ಟ ಆಗುತ್ತೆ, ನನಗೆ ಇಚ್ಕೋರೆ ಬೇಳೆ ಸಾರು ಇಷ್ಟ ಆಗುತ್ತೆ. ಅದನ್ನು ಕೂಡ ದೋಸೆ ಮಾಡಿ ಇಚ್ಕೋರೆ ಬೇಳೆ ಸಾಂಬಾರು ಅಥವಾ ಪಲ್ಯ ಥರ ಮಾಡಿ ಅದಕ್ಕೆ ಮೊಟ್ಟೆ ಹೊಡೆದಾಕಿ ಮಾಡೋವಂಥ ಪ್ಲ್ಯಾನ್ ಇದೆ. ಬಟ್ ಇವತ್ತಿನ ಡೇಲಿ ಅದನ್ನು ಕೂಡ ವೀಡಿಯೋ ಖಂಡಿತ ಮಾಡಿಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ಇದನ್ನು ಚೆನ್ನಾಗಿ ನೀಟಾಗಿ ನೋಡಿದ್ದೆ ಕೂಡ, ಹಾಗೆ ಇನ್ನೊಮ್ಮೆ ಮತ್ತೆ ತಿರ್ಗಾ ಏನಾದರೂ ಸದ್ ಹುಳ ಪಳ ಇರುತ್ತಲ್ವ ಆ ಥರದ್ದನ್ನು ನೋಡಿ ಮತ್ತೆ ಈಗ ಬಾಣಲಿಗೆ ಹಾಕಿಬಿಟ್ಟು ಅದನ್ನು ನಾನು ಒಂದರಿಂದ ಎರಡು ಸಲ ವಾಶ್ ಮಾಡಿಕೊಂಡು ಇವಾಗ ಮಿಕ್ಸಿಗೆ ನಾನು ಜೋಡಿಸ್ಕೊಳ್ಳೋಂಥದ್ದು. ಕಾಳು ಮಾತ್ರ ಸೂಪರಾಗಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಕಾಳಲ್ಲಿ ಇನ್ನೊಂದು ಮಾತಿಲ್ಲ. ಬಟ್ ಆದರೆ ಸೊಗಡು ಇರೋದು ಸೊಗಡು ಇಲ್ಲದ್ದು ಅಂತ ಹೇಳ್ತಾರಲ್ಲ, ಅದೊಂದೇ ಬೇಜಾರು. ಸೊಗಡು ಇರೋದು ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಕಾಳು, ಟೇಸ್ಟಿಯಾಗಿರುತ್ತೆ ಸಾರು ಅಂತ ಹೇಳ್ತಾರೆ. ಆ ಸೊಗಡಿರೋ ಕಾಯಿದು ನಮಗೆಲ್ಲೂ ಹುಡ್ಕೊಂಡೋದು ಸಿಗಲ್ಲ, ಅವರೆಕಾಯಿ ಅವರೆಕಾಯಿ ಅಂತ ಕೂಗ್ತಾ ಇರ್ತಾರೆ, ತೊಗೊಂಬಂದಿದ್ದು ಅಷ್ಟೇನೆ ಫ್ರೆಂಡ್ಸ್. ಇಲ್ಲಿ ನಾನು ಮಿಕ್ಸಿಗೆ ಸ್ವಲ್ಪ ಕಾಯಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ನಾಟಿ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೂವರೆ ಟೊಮೊಟೊ ತಗೊಂಡಿದ್ದೀನಿ. ಚಿಕ್ಕದೊಂದು ಟೊಮೊಟೊಗೆ ಅದೇ ಸೈಜಿನಲ್ಲಿ ಅರ್ಧ ಹಾಕ್ಕೊಂಡಿರೋಂಥದ್ದು ಫ್ರೆಂಡ್ಸ್. ಇವಾಗ ನಾನು ಜಾಸ್ತಿ ಟೊಮೊಟೊ ಹಾಕೊಂಡಿಲ್ಲ, ಇಬ್ಬರಿಗೆ ಎಷ್ಟು ಬೇಕೋ ನೋಡಿ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಂಡಿರೋಂಥದ್ದು. ಹಾಗೆ ಒಂದೂವರೆ ಸ್ಪೂನು ಖಾರದ ಪುಡಿ, ಒಂದೂವರೆ ಸ್ಪೂನು ಸಾಂಬಾರು ಪುಡಿನೂ ಕೂಡ ಹಾಕಿ ಇವಾಗ ನಾನು ಅದನ್ನು ಮಿಕ್ಸಿ ಮಾಡ್ಕೊಳೋಂಥದ್ದು ಫ್ರೆಂಡ್ಸ್.
ನಾನು ನಿನ್ನೆ ಹೊರಗಡೆ ಹೋದಾಗ ಮಾರ್ಕೆಟಲ್ಲಿ ಕೂಗ್ತಾಯಿದ್ರು, ಸಂತೆ ಇತ್ತಲ್ವ, ಸೊಗಡಿರೋ ಅವರೆಕಾಯಿ ಸೊಗಡು ಇರೋ ಅವರೆಕಾಯಿ ಅಂತೇಳಿ. ನಾನು ಅಲ್ಲೇ ಆಲ್ರೆಡಿ ತೊಗೊಂಬಂದು ಮೂರು ರೆಸಿಪಿ ಮಾಡೋದಕ್ಕೆ ಇನ್ನೂ ಕೂಡ ಮನೇಲಿ ಇದೆಯೇ, ಆ ಇದ್ದಂಕಲೇ ತೊಗೊಂಬಂದರೆ ಬ್ಯಾಕ್ ಟು ಬ್ಯಾಕ್ ಈಗಲೇ ಮೂರು ಸಲ ಮಾಡಿದ್ದೀನಿ. ಇನ್ನೂ ಮಾಡೋದಕ್ಕೋದ್ರೆ ಬೋರ್ ಆಗಿಬಿಡುತ್ತೆ ಅಂತ ತೊಗೊಂಬರಲಿಲ್ಲ. ಈ ಅವರೆಕಾಯಿ ಬಂದು ಮೋಸ್ಟ್ಲಿ ಇದು ನಾಟಿ ಅವರೆಕಾಯಿ ಅಲ್ಲ ಅನಿಸುತ್ತೆ, ಹೈಬ್ರಿಡ್ ಅವರೆಕಾಯಿ ಅನಿಸುತ್ತೆ. ಅದಕ್ಕೆ ಅಷ್ಟೊಂದು ಚೆನ್ನಾಗಿರೋಂಥದ್ದು, ಅಟ್ರಾಕ್ಟಿವ್ ಆಗೋಂಥದ್ದು ನಾನು ತೊಗೊಂಬಂದಿರೋಂಥದ್ದು. ಈ ನಾಟಿದಂದರೆ ಅಷ್ಟಾಗಿ ಅಷ್ಟು ಫಾಸ್ಟಾಗಿರೋದಿಲ್ಲ, ಅದರಲ್ಲಿ ಕಾಳುಗಳೇ ಇರೋದಿಲ್ಲ ಅಂತಲೇ ಹೇಳ್ಬೋದು. ಬಟ್ ಏನು ಸೊಗಡು ಇಲ್ದಿರೋ ಅಂಥದ್ದು, ಕಾಳು ಸಿಕ್ಕಿರೋಂಥದ್ದು, ಏನೂ ಮಾಡೋದಕ್ಕಾಗೋದಿಲ್ಲ.
ಹ್ಞೂ ಇವಾಗ ಬಂದು ನಾನು ಅವರೆಕಾಳು ಸಾಂಬಾರಿಗೆ ನೋಡಿ ಇಲ್ಲಿ ಮಿಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಇಲ್ಲಿ ಮಿಕ್ಸಿ ಹಾಕಿಟ್ಟಿದ್ದೀನಿ. ಇವಾಗ ಪಾತ್ರೆ ಇಟ್ಟಿದ್ದೀನಿ, ಅಂದರೆ ಸ್ಟವ್ ಇಟ್ಟಿದ್ದೀನಿ, ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಆಯಿಲ್ ಹಾಕಬೇಕು. ಈಗ ಕುಕ್ಕರ್ ಕಾದಿದೆ. ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ತೋರಿಸ್ಕೊತೀನಿ. ಈ ಆಯಿಲ್ ಬಂದು ಯಾಕೆ ಈ ಥರ ಕಲರ್ ಇದೆ ಅಂದರೆ ಕಬಾಬ್ ತೇಲ್ಸಿದ್ದು ಈ ಎಣ್ಣೆ, ಈ ಆಯಿಲ್ ಬಂದು ಕಬಾಬ್ ತೇಲ್ಸಿರೋಂಥದ್ದು, ಹಾಗಾಗಿ ಕಲರ್ ಇದೆ. ಅದು ಕಾದಂಗೆ ಕಾದಂಗೆ ಕಲರ್ ಚೇಂಜ್ ಆಗುತ್ತೆ. ಇದೊಂಥರ ಡಿಫರೆಂಟ್.
ಹ್ಮ್.
ಇವ ಯಾರು ಡಿಫರೆಂಟು ಡಿಫರು ಡಿಫರೆಂಟು ಆಯಿಲ್ ಡಿಫ್ರೆಂಟ್ ಇದೆ ನಮ್ಮ ಮನೇಲಿ. ಎಲ್ಲರ ಮನೇಲಿ ಹೀಗೇನ ಕಬಾಬ್ನ ತೇಲ್ಸಿದ್ದು ಎಣ್ಣೆ ಹಿಂಗೆ ಸ್ಟೋರ್ ಮಾಡಿಟ್ರೆ ಇದೇ ಥರ ಕಲರ್ ಚೇಂಜ್ ಆಗುತ್ತೆ. ನಾನು ಈಗ ಹಾಕುವಾಗ ನೋಡಿದ್ರಲ್ವಾ, ಇವಾಗ ನೋಡಿ ಕಾದಾಗ ಹೆಂಗಿದೆ ಅಂತ. ಕಮ್ ಕಾದ ತಕ್ಷಣ ಚೇಂಜ್ ಆಗುತ್ತೆ. ಹಿಂಗೆ ಲೈಟಾಗೆ ಮಾಮೂಲಿ ಈ ಬಾಟ್ಲಲ್ಲಿ ಇದೆಯಲ್ಲ ಎಣ್ಣೆ ಅದೇ ಥರ ಆಗುತ್ತೆ ಇದು. ನಿಮ್ಮನೇಲಿ ಹೀಗೇನಾ ಕಬಾಬು ತೇಲ್ಸಿದ್ದು ಎಣ್ಣೆ ತೆಗ್ದು ಹಿಂಗೆ ಇಟ್ಟರೆ ಸೈಡಿಗೆ ಮತ್ತೆ ಯೂಸ್ ಮಾಡಿದಾಗ ಕಾದಾಗ ಹಿಂಗೆ ಆಗುತ್ತೆ. ನಾವು ಅಬ್ಸರ್ವ್ ಮಾಡಿ ಕಮೆಂಟಲ್ಲಿ ತಿಳಿಸಿ. ಮುಂಚೆನೇ ಅಬ್ಸರ್ವ್ ಮಾಡಿದ್ರು ಕೂಡ ಬಂದು ಕಮೆಂಟಲ್ಲಿ ತಿಳಿಸಿ. ಹಮ್ ಅಂತ
ತಲೆನೋವು ಹೆಂಗೈತೆ? ಕಮ್ಮಿ ಆಯ್ತು ಅಂದೆ,
ಹಾಗೆ ಇದೆ ಒಳಗೆ. ಹಾಂ, ಇವಾಗ ಎಣ್ಣೆ ಕಾದಿದೆ,
ಅದು ಚೇಂಜ್ ಆತಾ?
ಸುಮಾರು ಚೇಂಜ್ ಆಗಿದೆ ನೋಡು.
ಸರಿ ಸರಿ ಕೊಡುತ್ತೆ.
ಈ ಆಯಿಲ್ ಕಾದಿದೆ, ನಾನು ಸಾಸಿವೆ ಹಾಕ್ತಾ ಇದ್ದೀನಿ.
ಕಡ್ಕೊಂಡು.
ಈಗ ಕಾಳು ಹಾಕ್ತಾ ಇದ್ದೀನಿ. ಕಾಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ, ದಪ್ಪ ಇದ್ದಾವೆ. ಮೋಸ್ಟ್ಲಿ ಹೈಬ್ರಿಡ್ ಕಾಳು ಅನ್ಸುತ್ತೆ, ಗೊತ್ತಿಲ್ಲ. ಇವಾಗ ನಾನು ಇದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ.
ಅದು ಎರಡು ಲೈನ್ ಹೇಳು ಹೋಗಿ.
ಯಾವುದು ಯಾವ್ದದು
ಈಗ ಹೇಳ್ದಲ್ಲ, ಈಗ ಹೇಳ್ದಲ್ಲ ಡಿಫರೆಂಟ್ ಅಂತ.
ಯಾವುದು ಅದೇ ಹೇಳು ನೀನೊಂದ್ಸಲ ಹೇಳು, ಜ್ಞಾಪಕ ಮರ್ತೋಗ್ಬಿಡ್ತು.
ನನಗೆ ಗೊತ್ತಿಲ್ಲಮ್ಮ ನೀನು. ಯಾಕೆ ನಾನು ಹೇಳ್ಕೊ ಕಾಪಿ ಮಾಡಕ್ಕ?
ಇಲ್ಲ, ಕಾಪಿ ಮಾಡಲ್ಲ, ಹೇಳು. ಈಗ ಮಸಾಲೆ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಹೇಳ್ತಾ ಇರ್ತೀನಿ ಫ್ರೆಂಡ್ಸ್, ಮನೇಲಿ ಒಬ್ಬಳೇ ಇದ್ದಾಗ ಸುಮಾರು ಹಾಡುಗಳು ಹೇಳ್ಕೊಂಡು ಆಡ್ತಾ ಇರ್ತೀನಿ ಮನೆ ತುಂಬ. ಅದನ್ನ ಅದರಲ್ಲಿ ಯಾವ್ದಂತ ಇವಳು ಹೇಳ್ಬೇಕು ಒಂದೆರಡು ಲೈನು.
ಈ ಜಸ್ಟ್ ಹೇಳ್ದಲ್ಲ.
ಏನು ಮರ್ತೇ ಹೋಯ್ತು. ಅದಾದ್ಮೇಲೆ ಒಂದ್ ಎರಡು ಮೂರು ಹಾಡು ಹೇಳ್ದೆ, ಡಿಫ್ರೆಂಟ್ ಇಂದ ಹೇಳಿಲ್ಲ.
ಏ ಅದೊಂದು ಹೇಳಿದ್ ನೀನು. ಅಡ್ ಈಗ ಹೇಳ್ದಲ್ಲ.
ಅದು ನೀನು ಹೇಳಿದ್ದು, ನೀನೇ ಈಗ ಡಿಫ್ರೆಂಟ್ ಹಾಡು ಹೇಳ್ದಲ್ಲ ಅದು ಹೇಳು ಅಂದ್ರೆ ನಂಗೆ ಅದೇ ಡಿಫ್ರೆಂಟ್ ಅಂತ ಒಂದು ಗೊತ್ತು ಮರ್ತೋಯ್ತು. ಯಾವ್ದೋ ಮಧ್ಯದ ಒಂದು ಹೇಳಿರ್ತಾಳೆ ಲಹರಿ.
ಆ ಸ್ಟಾರ್ಟಿಂಗ್ ಅದೇ ಇರೋದು ಡಿಫರೆಂಟ್ ಅಂತ.
ಹಾ ಫ್ರೆಂಡ್ಸ್, ಇವಾಗ ನಾನು ಮಾಡ್ತಾ ಇದ್ದೀನಿ ಅವರೆಕಾಳು ಸಾರು.
ಈ ಡೈಲಾಗ್ ಕೇಳಿದಾಗ ಯಾರು ನೆನಪಾದ್ರು, ಯಾರು ಮೈಂಡಿಗೆ ಬಂದರು ಅಂತ ಕಮೆಂಟ್ ಮಾಡಿ ಗಾಯ್ಸ್.
ಹಾ ಫ್ರೆಂಡ್ಸ್, ಇವಾಗ ನಾನು ಮಾಡ್ತಾ ಇದ್ದೀನಿ ಈ ಒಂದು ನೀರನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಡೈಲಾಗ್ ಕೇಳಿದ್ರೆ ಯಾರು ನೆನ್ಪು ಬರ್ತಾರೆ ಅಂತ ಹೇಳಿ ಕಮೆಂಟ್, ಓಕೆನಾ? ಹಾ ಫ್ರೆಂಡ್ಸ್, ನಾನು ಇವಾಗ ಮಾಡ್ತಾ ಇದ್ದೀನಿ ಈ ಒಂದು ನೀರನ್ನ ಈ ಒಂದು ಕುಕ್ಕರ್ಗೆ ಹಾಕ್ತಾ ಇದ್ದೀನಿ.
ಅಲ್ಲ, ನಾನು ಹಾಕ್ತಾ ಇದ್ದೀನಿ ಇದನ್ನ ಕುಕ್ಕರಿಗೆ.
ಹಾ ಹಾ ಫ್ರೆಂಡ್ಸ್, ನಾನು ಹಾಕ್ತಾ ಇದ್ದೀನಿ ಈ ನೀರನ್ನ ಕುಕ್ಕರಿಗೆ.
ಅಕಸ್ಮಾತ್ ಅವ್ರು ಹೇಳಿದ್ರೆ ಡೈಲಾಗ್ ಹಿಂಗೆ ಹೇಳ್ತಾರೆ ಅನ್ಸುತ್ತೆ ಮೋಸ್ಟ್ಲಿ.
ಹಾ, ಸಾರು ಸಾರು ರೆಡಿ ಆಯಿತು.
ಸೊ ಗಾಯ್ಸ್, ಹಾಂ ಹೇಳು ಸಾಂಗು.
ಯಾವುದು?
ಏನು ಹೇಳ್ತಾರೆ ಡಿಫ್ರೆಂಟು ಅಂತ. ಹಾಂ ಹೇಳು.
ಹಾ ಹೇಳು ಹೇಳು ಹೇಳು.
ಹಾಂ ಯಾಕೆ?
ಕುಕ್ಕರ್ ಮುಚ್ತಾ ಇದ್ದೀನಿ ಫ್ರೆಂಡ್ಸ್.
ನಾನು ಮುಚ್ತಾ ಇದ್ದೀನಿ ಕುಕ್ಕರ್.
ಹಾ, ನಾನು ಮುಚ್ತಾ ಇದ್ದೀನಿ ಕುಕ್ಕರ್. ಅಯ್ಯೋ, ವಿಷಲ್ ಎಲ್ಲೋಯ್ತು?
ಇಲ್ಲಿ ಇಲ್ಲಿ ಅಲ್ಲಿ
ನಾನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್ ಇವಾಗ ವಿಷಲ್. ಅಲ್ಲ ಹಾಕಿದ್ರೆ ಈ ವಿಷಲ್ ಅಲ್ಲ, ಅದೆಲ್ಲ ಈ ವಿಷಲು. ಕಾಮಾಲೆ ಕಣ್ಣಿಗೆ ಕಂಡಿದ್ದೆಲ್ಲ ಏನೋ ಮುಂದೆ ಕಂಟಿನ್ಯೂ ಮಾಡಿ ನೀವು.
Fill in the blanks.
ಅದೇ ಕೆಲವರಿಗೆ ಕಾಮಾಲೆ ಹಿಡ್ದಿರುತ್ತಲ್ಲ, ಅವ್ರು ಹೇಳ್ತಾರೆ, ಅವ್ರಿಗೆ ಹೇಳಿದ್ದು ಡೈಲಾಗ್. ಗೊತ್ತಿಲ್ಲ
ಈ ಜಸ್ಟ್ ಹೇಳ್ತಿದ್ರಲ್ಲ ಗಾಯ್ಸ್, ನಿಮಗೆ ನೆನಪಿರುತ್ತೆ, ಬಟ್ ಮಮ್ಮಿಗೆ ನೆನಪಿಲ್ಲ ನೋಡಿ.
I don't know, I for I did forget.
ನಾ ಇವಾಗ ಹೇಳ್ರಿ, ಹೇಳ್ತೀಯಾ?
ಹಾಂ ಹೇಳ್ತೀನಿ.
ಎರಡು ಮೂರು ಲೈನ್ ಹೇಳ್ಬೇಕು ನಾ ಹೇಳ್.
ಮೂರು ಕಾಪಿ ಬಂದರೆ ಆಮೇಲೆ ವೇಸ್ಟ್ ಆಗೋಗುತ್ತೆ ವಿಡಿಯೋ.
ಅಯ್ಯೋ ಸರಿ, ಎರಡು ಲೈನ್ ಹೇಳ್ರಿ, ಏನು ಬರಲ್ಲ ಮಾಮಿ. ಏನು ಗೊತ್ತಾ ಅಂದರೆ, ನಾನು ಹೇಳಿದ್ದು ಲೈನ್ಸ್ ಬಿಟ್ಟು ಅದಕ್ಕಿಂತ ಒಂದು ಎರಡು ಮೂರು ಲೈನ್ ಜಾಸ್ತಿನೇ ಹೇಳ್ಬೇಕು.
ಹಾಂ, ನಂಗೆ ಬಂದರೆ ಹೇಳ್ತೀನಿ, ಬರ್ದಿದ್ರು
ಹಂಗಂತ ನಾನೇ ಹೇಳ್ಕೊಟ್ಟಂಗಾಗುತ್ತೆ. ಈಗ ಹೇಳಿದ್ರೆ ಹಾಂ ಭಾರಿ ಇದೆಯಾ?
ಹೇಳು ಇರಲಿ
ಇಲ್ಲ, ನಾನು ಹೇಳಿದ್ದಷ್ಟೇ ಹೇಳ್ಬಾರ್ದು, ಅದಕ್ಕಿಂತ ಮುಂದೆ ಸ್ವಲ್ಪ ಹೇಳ್ಬೇಕು ನೀನು.
ಹೇಳು.
ಹೇಳ.
ಹ್ಞೂ
ಇವನ್ ಯಾರು ಡಿಫರೆಂಟು, ವೆರಿ ವೆರಿ ಡಿಫರೆಂಟು. ಹಾಂ, ಅದ್ರ ಮುಂದೆ ಕೇಳ, ಅದನ್ನೇ ನೀ ಹೇಳಿದ್ದವಾಗಲೇ.
ಕುಕ್ಕರಿ ಹೇಳುತ್ತೆ
ಅದಕ್ಕಿಂತ ಮುಂದಕ್ಕೆ ಹೇಳು.
ಗೊತ್ತಿಲ್ಲ ನಂಗೆ.
ಮತ್ತೆ ಇಷ್ಟೊತ್ತು ಹೇಳ್ತಿದ್ದಲ್ಲ,
ಅಷ್ಟೇ, ನಾನು ನೀನು ಇಷ್ಟೊಂದು ಅಷ್ಟೇ ಹೇಳಿದ್ರು.
ನಿಂಗೆ ಏನು ಅನ್ಸುತ್ತೆ ಅದನ್ನೇ ಹೇಳು ಹೋಗ್ಲಿ.
ಇವನ್ಯಾರು ಡಿಫರೆಂಟು, ವೆರಿ ವೆರಿ ಡಿಫರೆಂಟು ತಗೋ.
ಹಾಂ, ಮುಂದಕ್ಕೆ ಹೇಳು.
ಅಷ್ಟೇ ಬರೋದು, ವೆರಿ ವೆರಿ ಡಿಫರೆಂಟ್ ಅಷ್ಟೇ.
ಕತೆ ನಿಂದು.
ತಗೋ ತಿನ್ನು, ಟೇಕ್ it eating.
ಹೋಗ್ಲಿ, ಅದು ಸಾಂಗಿಂದು ಹೀರೋ ಯಾರು ಹೇಳು?
ಉಪೇಂದ್ರ ಅವರು, ಉಪೇಂದ್ರರವರು.
ಹ್ಞೂ ಹಾಂ ಹ್ಞೂ
ಹಾಂ ಫ್ರೆಂಡ್ಸ್, ನಾನು ಮಾಡ್ತಾ ಇದ್ದೀನಿ ಇವಾಗ ಜ್ಯೂಸ್.
ಹ್ಞೂ
ಫ್ರೆಂಡ್ಸ್, ಇದನ್ನ ನಾನು ಆಗಲೇ ನೆನಾಕುವಾಗಲೇ ಎಲ್ಲ ತೊಳೆದು ವಾಶ್ ಮಾಡಿ ಇಟ್ಟಿದ್ದೆ. ಹಾಗಾಗಿ ಇವಾಗ ಮಿಕ್ಸಿಗೆ ಹಾಕ್ತಾ ಇದ್ದೀನಿ.
ಈಗ ಟಾಸ್ಕ್ ಬಂತು ಗಾಯ್ಸ್.
ಎಷ್ಟು ಕಷ್ಟ ಗೊತ್ತಾ,
ಹ್ಞೂ ಹ್ಞೂ
ಇದು ಒಂದೇ ಜಾರಲ್ಲಿ ಎಲ್ಲ ಮಾಡಬೇಕು.
ಇನ್ನೂ ತಗೋಬೇಕಲ್ಲ.
ಹ್ಮ್ ಚಿಕ್ಕದೊಂದು ತಗೋಬೇಕು.
ನೀ ಕಾಣ್ತಾ ಇಲ್ಲ, ಎಲ್ಲಿದೆಯಾ ಮಮ್ಮಿ? ಇಲ್ಲಿರೋದು ಯಾರು? ಆ ಗೊತ್ತು ನನಗೆ.
ನೋಡಿ ಫ್ರೆಂಡ್ಸ್, ಕಂಡುಹಿಡಿತಾಳೆ.
ಹೆಂಗೆ ನಾವು ಗಾಯ್ಸ್?
ಸಾರು ಗಮ ಗಮ ಅಂತ ಇದೆ.
ಹೌದಾ? ನನಗೆ ಬರ್ತಾನೆ ಇಲ್ಲ ಸ್ಮೆಲ್ಲು. ಈಗ ಬಂತು ಗಾಯ್ಸ್. ಯಾರ್ಯಾರಿಗೆ ಈ ಥರ ಅವರೆಕಾಳಿಂದು ಸಾಂಬಾರು ಇಷ್ಟ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಈ ಥರ ಉಂಡು ಅವರೆಕಾಳಿದ್ರೆ ಇದು ತುಂಬ ಇಷ್ಟ ನನಗೆ. ಗಿಚ್ಕೋರೆ ಭಾಳ ಇಷ್ಟ ಆಗಲ್ಲ. It's enough ಹೋಗಿ,
ಇಟ್ಸ್ ಚೆನ್ನಾಗಿ ಹೋಗಿ
ನಾಟ್ ಹೋಗಿ, ಇಟ್ಸ್ ಆಗಿ.
ಹೋಗಿ. ಓಕೆ ಫ್ರೆಂಡ್ಸ್, ನೋಡ್ಕೊ ಬಂದ್ರೆ ಅಲ್ವಾ ಇವತ್ತಿನ ಒಂದು ಡೇ ಹೇಗೆ ಹೋಗಿತ್ತು ಅಂತೇಳಿ. ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ನೀವು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದ್ರೆ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.
ಕೂಕು.
Bye guys.